ಕರ್ನಾಟಕ ವಿಧಾನ ಪರಿಷತ್ತಿನ ಆಗ್ನೇಯ ಪದವೀಧರರ ಕ್ಷೇತ್ರದ ಮತದಾರರ ಪಟ್ಟಿ ತಯಾರಿಕೆ ಪ್ರಕ್ರಿಯೆ ಆರಂಭವಾಗಿದ್ದು, ಕೂಡಲೇ ಪದವೀಧರರು ಸೂಕ್ತ ದಾಖಲಾತಿಗಳನ್ನು ನೀಡಿ ನೋಂದಣಿ ಮಾಡಿಕೊಳ್ಳಲು ಬಿಜೆಪಿ ಪಕ್ಷದಿಂದ ಅಗತ್ಯ ಸಲಹೆ ಮಾರ್ಗದರ್ಶನ ನೀಡಲಾಗುತ್ತಿದ್ದು, ಇದರ ಸದುಪಯೋಗಪಡಿಸಿಕೊಂಡು ಪ್ರತಿಯೊಬ್ಬರು ನೋಂದಣಿ ಮಾಡಿಸುವಂತೆ ಬಿಜೆಪಿ ಕಾನೂನು ಪ್ರಕೋಷ್ಠ ರಾಜ್ಯ ಸಂಚಾಲಕರು ಹಾಗೂ ವಕೀಲರಾದ ವಸಂತ್ ಕುಮಾರ್ ತಿಳಿಸಿದರು. Gubbi ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯು ನಿರಂತರವಾಗಿ ಬಿಜೆಪಿ ಪಕ್ಷವೇ ಹೆಚ್ಚು ಆಯ್ಕೆಯಾಗುತ್ತಾ ಬಂದಿದ್ದು, ಈ ಬಾರಿಯೂ ಆ ಹಿರಿಯರ ಮಾರ್ಗದರ್ಶನದಲ್ಲಿ ಅತಿ ಹೆಚ್ಚು ನೋಂದಣಿ ಮಾಡಿಸುವ ಮುಖೇನ ಮತ್ತೊಮ್ಮೆ ಬಿಜೆಪಿ ಸದಸ್ಯರೇ ಆಯ್ಕೆಯಾಗುವ ಅಭಿಲಾಷೆ ವ್ಯಕ್ತಪಡಿಸಿದ ಅವರು, ಆಗ್ನೇಯ ಪದವೀಧರರ ಕ್ಷೇತ್ರದ ವ್ಯಾಪ್ತಿಯ ಕೋಲಾರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ತುಮಕೂರು ಮತ್ತು ದಾವಣಗೆರೆ ಐದು ಜಿಲ್ಲೆಗಳು ಒಳಪಟ್ಟಿದ್ದು, ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸುವ ಸಲುವಾಗಿ ಮತದಾರರ ನೋಂದಣಿಗಾಗಿ ನಮೂನೆ ಹದಿನೆಂಟರಲ್ಲಿನ ಅರ್ಜಿಯನ್ನು ಭರ್ತಿ ಮಾಡಿ ನವೆಂಬರ್ ಆರರೊಳಗಾಗಿ ಸಂಬಂಧಪಟ್ಟ ತಾಲೂಕು ತಹಶೀಲ್ದಾರ್ ಕಚೇರಿಯಲ್ಲಿನ ಅಧಿಕಾರಿಗಳಿಗೆ ತಲುಪಿಸಲು ಮನವಿ ಮಾಡಿದರು.
ಇವತ್ತು ನಾವು ಕರೆದಿರೋಂಥ ವಿಷಯ ಏನಪ್ಪ ಅಂತಂದರೆ, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಾವಿವತ್ತು ಆಗ್ನೇಯ ಪದವೀಧರರ ಕ್ಷೇತ್ರದ ಪದವೀಧರರ ನೋಂದಣಿ ಪ್ರಕ್ರಿಯೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇವತ್ತು ನಾವು ಸಿದ್ಧಗಂಗಾ ಮಠದ ಗುರುಗಳ ಆಶೀರ್ವಾದವನ್ನು ತೆಗೆದುಕೊಂಡು ಗದ್ಗೆಗೆ ಪೂಜೆ ಮಾಡಿ ತುಮಕೂರಿನ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ನಲ್ಲೇ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಅಲ್ಲಿ ಶಿಕ್ಷಕರು, ವಕೀಲರು, ಬ್ಯಾಂಕ್ ನೌಕರರು ಎಲ್ಲರನ್ನೂ ಕರೆದು ಮತ್ತು ನಮ್ಮ ಪಕ್ಷದ ಉಪಾಶ ಉಪಾಧ್ಯಕ್ಷರ ಉಚ್ಚೆಯವರು ಕೂಡ ಸಭೆಯಲ್ಲಿದ್ದರು, ಮಾಧ್ಯಮದ ಪ್ರಮುಖರು ಕೂಡ ಇದ್ದರು. ಅಲ್ಲಿ ನಾವು ನೋಂದಣಿ ಪ್ರಕ್ರಿಯೆಯನ್ನು ಶುರು ಮಾಡಿ ಸುಮಾರು ಒಂದು ಎರಡು ಸಾವಿರ ನೋಂದಣಿ ಫಾರಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ನಂತರ ನಾವು ಇವಾಗ Gubbiಗೆ ದಿಲೀಪಣ್ಣವರಿಗೆ ರಿಕ್ವೆಸ್ಟ್ ಮಾಡಿ ಭೈರಣ್ಣವ್ರಿಗೂ ತಿಳಿಸಿ ಇವತ್ತು ಇಲ್ಲಿ ನಾವು ವಕೀಲರ ಸಂಘಕ್ಕೆ ಭೇಟಿ ಕೊಟ್ಟು ನಮ್ಮೆಲ್ಲ ವಕೀಲ ಮಿತ್ರರನ್ನ, ವಕೀಲರ ಸಂಘದ ಅಧ್ಯಕ್ಷರಾದ ಮೋಹನ್ ಅವರು, ಮಾಜಿ ಅಧ್ಯಕ್ಷರು ಷಡಕ್ಷರಿ ಅವರು, ನಮ್ಮ ಶಿವಪ್ರಸಾದ್ ಎಲ್ಲರೂ ಕೂಡ ಅಲ್ಲಿ ವಕೀಲರನ್ನ ನಾವು ನೋಂದಣಿಗೆ ನಾವು ಫಾರಮ್ಸನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಇವತ್ತು ಪಕ್ಷದ ಕಚೇರಿಯಲ್ಲಿ ನಾವಿಲ್ಲಿ ಕೂತಿದ್ದೇವೆ. ಭೈರಣ್ಣವರು ಮತ್ತು ದಿಲೀಪಣ್ಣವರು ಹೇಳಿದಂತೆ ಕಳೆದ ಎರಡ್ ಸಾವಿರದ ಇಪ್ಪತ್ತರ ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆ ಅಕ್ಟೋಬರ್ ನಡೆದಾಗ ಅಕ್ಟೋಬರ್ ನವೆಂಬರ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಮತದಾರರು ನೋಂದಣಿಯಾಗಿದ್ದರು. ಹತ್ತತ್ರ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ವೋಟಿಂಗ್ ಆಗಿತ್ತು. ನಮ್ಮ ಪಕ್ಷದ ಅಭ್ಯ ಅಭ್ಯರ್ಥಿ ಅತಿ ಹೆಚ್ಚು ಮತವನ್ನು ಮೂವತ್ತ ಸಾವಿರದ ಒಂಬೈನೂರ ತೊಂಬತ್ತಾರು ಮತವನ್ನು ತೆಗೆದುಕೊಂಡು ಜೆ ಬಿ ಆರ್ ಅನ್ನು ಬಾರಿಸಿದ್ರು ಚಿದಾನಂದ ಗೌಡರು. ಹಾಗಾಗಿ ನಾನು ಕೂಡ ಕಳೆದ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಗೆ ಆಗ್ನೇಯ ಪದವೀಧರಕ್ಕೆ ಇಪ್ಪತ್ತು ಸಾವಿರ ಎನ್ರೋಲ್ಮೆಂಟನ್ನು ಚಿತ್ರದುರ್ಗ ಮತ್ತು ದಾವಣಗೆರೆ ಕಡೆ ಮಾಡಿದ್ದೆ, ಹೆಚ್ಚೆಚ್ಚು ಎನ್ರೋಲನ್ನು. ಆಗ ಪಕ್ಷದ ತೀರ್ಮಾನದಂತೆ, ಪಕ್ಷದ ಸೂಚನೆಯಂತೆ ಚಿದಾನಂದ ಅವರಿಗೆ ಸಂಪೂರ್ಣ ಸಪೋರ್ಟನ್ನು ಕೊಟ್ಟಿದ್ದು ನಾವು. ಈಗ ಮತ್ತೆ ಅಕ್ಟೋಬರ್ ಒಂದರಿಂದ ನೋಂದಣಿ ಶುರುವಾಗಿದೆ. ಈಗ ನಾವು ಹತ್ತತ್ರ ಒಂದು ಲಕ್ಷವನ್ನು ದಾಟಿ ಇಡೀ ಐದು ಜಿಲ್ಲೆಯಲ್ಲಿ, ದಾವಣಗೆರೆ ಜಿಲ್ಲೆಯ ಜಗಳೂರು, ಹರಿಹರ, ಹರಿಹರದ ಉಕ್ಕಡಗಾತ್ರೆ ನಮ್ಮ ಕಡೆಯ ಬಾರ್ಡ್ರು, ಇಲ್ಲಿ ಮುಳುಬಾಗಿಲಿನ ಯಾವ ಊರು?
ನಂಗ್ಲಿ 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 ಸರ್.
ಕನ್ನಲ್ಲಿನ ನಂಗ್ಲಿ, ಮುಳುಬಾಗಿಲು ನಂಗಲಿ ಕಡೆ ಊರು. ಅಲ್ಲಿ ತನಕ ಆರುನೂರು ಕಿಲೋಮೀಟರ್ ಭೌಗೋಳಿಕ ವ್ಯಾಪ್ತಿ ಇರ್ತಕ್ಕಂಥ, ಮೂವತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥ, ಮೂವತ್ತ ಆರು ರೆವಿನ್ಯೂ ಕಾನ್ಸ್ಟಿಟ್ಯೂನ್ಸಿ ತಾಲೂಕು ಇರ್ತಕ್ಕಂಥ ಒಂದು ವ್ಯಾಪ್ತಿ ಇದು. ಹಾಗಾಗಿ ಹೆಚ್ಚೆಚ್ಚು ಮತದಾರರಾಗಬೇಕು ಪದವೀಧರರು. Gubbi ಟೌನಲ್ಲಿ ಮತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಜ್ಯುಯೇಟ್ಸು ಹೆಚ್ಚು ಮತದಾರರಾಗಬೇಕು. ಸಂವಿಧಾನ ಕೊಟ್ಟಿರ್ತಕ್ಕಂಥ ಮತದಾನದ ಹಕ್ಕನ್ನು ಅವರು ಉಪಯೋಗಿಸಿಕೊಂಡು ಸೂಕ್ತ ಅಭ್ಯರ್ಥಿ, ಏನು ಪದವೀಧರರ ಹಿತವನ್ನು ಕಾಯ್ತಕ್ಕಂಥ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ನಮ್ಮ ಪಕ್ಷದ ಕಡೆಯಿಂದ ನಾವೆಲ್ಲ ನಾಯಕರು ಮಾಡಲಿದ್ದೀವಿ. ಈಗಾಗಲೇ ಪಕ್ಷ ಭಾರತೀಯ ಜನತಾ ಪಾರ್ಟಿ.
ಬಿಜೆಪಿ ಮುಖಂಡ ಎಸ್ ಡಿ ದಿಲೀಪ್ ಕುಮಾರ್ ಮಾತನಾಡಿ, ಪದವೀಧರ ಕ್ಷೇತ್ರದ ಮತದಾರರ ಪಟ್ಟಿಯನ್ನು ಪ್ರತಿ ಚುನಾವಣೆಯಲ್ಲಿ ಮೊದಲು ಹೊಸದಾಗಿ ತಯಾರಿಸಬೇಕಾಗಿದ್ದು, ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಮತದಾರರ ಪಟ್ಟಿಯಲ್ಲಿರುವ ಎಲ್ಲ ವ್ಯಕ್ತಿಗಳು ಸಹ ನಿಗದಿತ ನಮೂನೆಯಲ್ಲಿ ಹೊಸದಾಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗಿದೆ. ಮತದಾರರಾಗಿ ನೋಂದಣಿಯಾಗಲು ಭಾರತದಲ್ಲಿರುವ ಯಾವುದಾದರೊಂದು ವಿಶ್ವವಿದ್ಯಾಲಯದ ಪದವೀಧರನಾಗಿರುವ ಅಥವಾ ತತ್ಸಮಾನ ವಿದ್ಯಾರ್ಹತೆ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ಮತದಾರರ ಪಟ್ಟಿಯಲ್ಲಿ ತನ್ನ ಹೆಸರು ಸೇರಿಸಲು ಅರ್ಹನಾಗಿರುತ್ತಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಉಪಾಧ್ಯಕ್ಷ H D Bhairappa, legal cell state convener Vishwanath, ವಕೀಲೆ ಸುಮನಾ, ಮುಖಂಡರಾದ ಲೋಕೇಶ್, ಶಿವಪ್ರಸಾದ್ ಉಪಸ್ಥಿತರಿದ್ದರು.
ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಈ ಭಾಗದಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಏನು ಪದವೀಧರರು, ಅಫಿಷಿಯಲ್ಸ್ ಏನಿದ್ದಾರೆ, ಟೀಚರ್ಸ್ ಆಗಿರ್ಬೋದು, ವಕೀಲರ ಸಂಘದವ್ರು ಇರ್ಬೋದು, ಮತ್ತು ಅಫಿಷಿಯಲ್ಸ್ ಎಲ್ಲರೂ ಕೂಡ, ಪದವಿ ಮುಗಿಸಿರೋ ಅಂಥವ್ರು ಎಲ್ಲರೂ ಕೂಡ ವಾಲಂಟ್ರಿಯಾಗಿ ಈ ಸತಿ ವೋಟರ್ ಲಿಸ್ಟ್ಗೆ ಸೇರ್ಪಡೆ ಮಾಡಬೇಕು.
ಪದವಿ ಮುಗಿಸಿರೋ.
ಮತ್ತು ಸೇರ್ಪಡೆಗೆ ಬೇಕಾದಂಥ ಸರ್ಟಿಫಿಕೇಟು ಮತ್ತು ಆಧಾರು, ಫೋಟೋ ಎಲ್ಲದನ್ನೂ ವಾಲಂಟ್ರಿಯಾಗಿ ಸೇರ್ಪಡೆ ಮಾಡಿ ಒಳ್ಳೆಯ ಆಡಳಿತ ಸರ್ಕಾರಕ್ಕೆ ಸಾಥ್ ನೀಡುವಂಥ ಅಭ್ಯರ್ಥಿನ ಜಯಗಳಿಸೋಕ್ಕೋಸ್ಕರ ಭಾರತೀಯ ಜನತಾ ಪಕ್ಷ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಆದ್ದರಿಂದ ಎಲ್ಲ ಪದವೀಧರಲ್ಲಿ ಮನವಿ, ಆದಷ್ಟು ಬೇಗ ಆದಷ್ಟು ಬೇಗ ತಮ್ಮ ಪದವೀಧರ ಸರ್ಟಿಫಿಕೇಟನ್ನು ಎನ್ರೋಲ್ ಮಾಡಿಸ್ಬೇಕು ಮತ್ತು ವೋಟರ್ ಲಿಸ್ಟಲ್ಲಿ ಬರುವಂತೆ ನೋಡ್ಕೋಬೇಕು ಅಂತ ತಮ್ಮಲ್ಲಿ ಕಳಕಳಿ.